ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆ, ಅದರಲ್ಲಿ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳು, ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಇದೆ. ಮೂರು ಪ್ರಶ್ನೆಗಳಿದೆ. ಪ್ರತಿ ಒಂದು ಪ್ರಶ್ನೆಗೆ ಒಂದು ಅಂಕ, ಟೋಟಲ್ 3 ಅಂಕ. ಸೊ ಮೊದಲನೇ ಪ್ರಶ್ನೆ, 3 ಮತ್ತು 7ರ ಮಸಾವು. ಆಪ್ಷನ್ ಎ 21, ಆಪ್ಷನ್ ಬಿ 0, option C 1, option D 7. ಎರಡನೇ ಪ್ರಶ್ನೆ, 3825ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಇದೆ. ಮೂರನೇ ಪ್ರಶ್ನೆ, ಬ್ರಕೆಟ್ 306, 657 ಬ್ರಕೆಟ್ ಕ್ಲೋಸ್ ರ ಮಸ is equal to 9 ಆದರೆ ಅವುಗಳ ಲಸವನ್ನು ಕಂಡುಹಿಡಿಯಿರಿ ಅಂತ ಇದೆ. ಇದು ಫಸ್ಟ್ ಮೇನಲ್ಲಿ ಮೂರು ಪ್ರಶ್ನೆ ಆಗಿದೆ, ಒಂದು ಅಂಕದ್ದು. ಇನ್ನು ಸೆಕೆಂಡ್ ಮೇನಿಗೆ ಬರೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 2 ಅಂಕ, ಟೋಟಲ್ 4 ಅಂಕ ಎರಡನೇ ಮೇನಲ್ಲಿದೆ. ಸೊ ಅದರಲ್ಲಿ ನಾಲ್ಕನೇ ಪ್ರಶ್ನೆ, 3 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಐದನೇ ಪ್ರಶ್ನೆ, 6 ಪ್ಲಸ್ ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಎರಡು ಪ್ರಶ್ನೆಗಳಾಗಿದೆ ಎರಡನೇ ಮೇನಲ್ಲಿ. ಇನ್ನು ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ, ಒಂದು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ 3 ಅಂಕ. ಸೊ ಪ್ರಶ್ನೆ ಈ ರೀತಿ ಇದೆ. ಆರನೇ ಪ್ರಶ್ನೆ, ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದಿಷ್ಟು ಪ್ರಶ್ನೆ ಪತ್ರಿಕೆ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದು ಘಟಕ ಪರೀಕ್ಷೆ 1, ಪಾಠ 1, ವಾಸ್ತವ ಸಂಖ್ಯೆಗಳು. ಸೊ 10 ಅಂಕಗಳಿಗೆ ಈ ಪ್ರಶ್ನೆ ಪತ್ರಿಕೆಯನ್ನು ರಚಿಸಲಾಗಿದೆ. ಸೊ ಈ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಉತ್ತರಗಳು ಹೇಗಿದೆ ಅಂತ ನೋಡೋಣ. ಸೊ ಮಾದರಿ ಉತ್ತರಗಳು. ಫಸ್ಟ್ ಮೇನಲ್ಲಿ ಒಂದನೇ ಪ್ರಶ್ನೆಗೆ ಆಪ್ಷನ್ ಸಿ 1, ಎರಡನೇ ಪ್ರಶ್ನೆಗೆ ಉತ್ತರ ಸೊ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬೇಕು. 3825ನ್ನು 5ರಿಂದ ಭಾಗಿಸ್ತಾ ಹೋಗಬೇಕು, 765 ಬರುತ್ತೆ. ಮತ್ತೆ 5ರಿಂದ ಭಾಗಿಸಿ 153 ಬರುತ್ತೆ. ಮತ್ತೆ 3ರಿಂದ ಭಾಗಿಸಿ 51 ಬರುತ್ತೆ. ಮತ್ತೆ 3ರಿಂದ ಭಾಗಿಸಿ 17 ಬರುತ್ತೆ. ಇವೆಲ್ಲವೂ ಅವಿಭಾಜ್ಯ ಸಂಖ್ಯೆಗಳಾಗಿರೋದ್ರಿಂದ ಇಲ್ಲಿಗೆ ನಾವು ಭಾಗಾಕಾರವನ್ನು ಸ್ಟಾಪ್ ಮಾಡಬೇಕು. ಸೊ ಇವೆಲ್ಲ ಸಂಖ್ಯೆಗಳ ಗುಣಲಬ್ಧವನ್ನು ಬರೀಬೇಕು. 5 into 5 into 3 into 3 into 17. So 5 2 times ಇದೆ, 5 ಸ್ಕ್ವೇರ್, 3 2 ಟೈಮ್ಸ್ ಇದೆ, 3 ಸ್ಕ್ವೇರ್ ಇಂಟು 17. ಸೊ ಇದು ಎರಡನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಮೂರನೇ ಪ್ರಶ್ನೆಗೆ ಲಸ ಇಂಟು ಮಾಸ is equal to A into B. So ಲಸ ಇಂಟು ಮಾಸ ಕೊಟ್ಟಿದ್ದಾರೆ 9 is equal to A into B ಕೊಟ್ಟಿದ್ದಾರೆ 306 ಇಂಟು 657. ನಮಗೆ ಲಸ ಬೇಕು. ಸೊ 306 ಇಂಟು 657, ಈ 9 ಸಮಚಿಹ್ನದ ಕಡೆ ಬಂದರೆ ಕೆಳಗೆ ಬರುತ್ತೆ, ಡಿವೈಡ್ ಆಗುತ್ತೆ. ಸೊ 306ನ್ನು 9ರಿಂದ ಭಾಗಿಸಿದರೆ 34 ಬರುತ್ತೆ. 34 657ನ್ನು ಗುಣಿಸಿ ನಮಗೆ 22,338 ಬರುತ್ತೆ. ಸೊ ಇದು ಲಸ ಆಗಿದೆ.
ಒಂದನೇ ಪ್ರಶ್ನೆಗೆ ಆಪ್ಷನ್ ಸಿ, ಎರಡನೇ ಪ್ರಶ್ನೆಗೆ 5 ಸ್ಕ್ವೇರ್ ಇಂಟು 3 ಸ್ಕ್ವೇರ್ ಇಂಟು 17, ಮೂರನೇ ಪ್ರಶ್ನೆಗೆ ಉತ್ತರ 22,338 ಆಗಿದೆ. ಇನ್ನು ಸೆಕೆಂಡ್ ಮೇನಿಗೆ ಬಂದರೆ 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಪ್ರಶ್ನೆ. ಸೊ ಅದಕ್ಕೆ ಉತ್ತರ ಊಹೆ ಬರ್ಕೋಬೇಕು. 3 + 2 √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. So 3 + 2 √5 is equal to p by q, p comma q belongs to Z, q is not equal to 0, p comma q is equal to 1 ಆಗಿರುತ್ತೆ. So 2 √5 is equal to p by q minus 3 ಆಗುತ್ತೆ. 2 √5 is equal to, so ಇದು ಓರೆ ಗುಣಾಕಾರ ಮಾಡಿದಾಗ p minus 3 q by q ಆಗುತ್ತೆ. √5 is equal to p minus 3 q, ಈ 2 ಈ ಕಡೆ ಕೆಳಗೆ ಬರುತ್ತೆ, 2 q ಆಗುತ್ತೆ. ಸೊ ಇದು ಭಾಗಲಬ್ಧ ಸಂಖ್ಯೆ ಆಗಿದೆ. ಸೊ ಇದು ಅಭಾಗಲಬ್ಧ ಸಂಖ್ಯೆ ಆಗಿದೆ, ಇದು ಸಾಧ್ಯವಿಲ್ಲ. ಹಾಗಾಗಿ p minus 3 q by 2 q ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಆದರೆ √5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ನಮಗೆ ಗೊತ್ತಿದೆ, ಹಾಗಾಗಿ ಇದು ಅಸಾಧ್ಯ, ನಮ್ಮ ಊಹೆ ತಪ್ಪಾಗಿದೆ. Therefore 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇದು ನಾಲ್ಕನೇ ಪ್ರಶ್ನೆಗೆ ಉತ್ತರ ಆಗಿದೆ. ಇನ್ನು ಐದನೇ ಪ್ರಶ್ನೆಗೆ ಉತ್ತರ ನೋಡೋದಾದರೆ ಊಹೆ 6 + √2 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. 6 + √2 is equal to p by q, p comma q belongs to Z, q is not equal to 0, p comma q is equal to 1. So √2 is equal to p by q minus 6, √2 is equal to ಓರೆ ಗುಣಾಕಾರ ಮಾಡಿ p minus 6 q by q ಆಗುತ್ತೆ. ಇದು ಭಾಗಲಬ್ಧ ಸಂಖ್ಯೆ, ಇದು ಅಭಾಗಲಬ್ಧ ಸಂಖ್ಯೆ, ಇದು ಸಾಧ್ಯ ಇಲ್ಲ, ಹಾಗಾಗಿ ನಮ್ಮ ಊಹೆ ತಪ್ಪಾಗುತ್ತೆ. So p minus 6 q by q ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ, √2 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ, ಇದು ಅಸಾಧ್ಯ, ಹಾಗಾಗಿ ನಮ್ಮ ಊಹೆ ತಪ್ಪಾಗಿದೆ. ಸೊ 6 + √2 ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಇದು ಐದನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಥರ್ಡ್ ಮೇನಲ್ಲಿ ಮೂರನೇ ಪ್ರಶ್ನೆ, ಸಾರಿ ಆರನೇ ಪ್ರಶ್ನೆ. ಸೊ ಊಹೆ √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. √3 is equal to p by q, same condition, p comma q belongs to Z, q is not equal to 0, p comma q is equal to 1. So √3 into q is equal to p, so ಕ್ಯೂನ ಈ ಕಡೆ ತೊಗೊಂಡಿದ್ದೀವಿ. ಸೊ ಎರಡು ಕಡೆ ವರ್ಗ ಮಾಡಿದಾಗ √3 q whole square is equal to p square ಆಗುತ್ತೆ. ಸೊ ಮುಂದುವರೆದು so 3 q square is equal to p square, ಇಲ್ಲಿ 3 ಪಿ ಸ್ಕ್ವೇರನ್ನು ಭಾಗಿಸುತ್ತದೆ, ಇಲ್ಲಿ 3 ಪಿಯನ್ನು ಸಹ ಭಾಗಿಸುತ್ತದೆ. So therefore p is equal to 3 m ಅನ್ನು ಸಮೀಕರಣ ಒಂದರಲ್ಲಿ ನಾವು ಆದೇಶ ಮಾಡಿದಾಗ ಏನಾಗುತ್ತೆ? 3 q square is equal to p square, 3 q square is equal to p square, 3 q square is equal to p ಜಾಗದಲ್ಲಿ 3m ಹಾಕಬೇಕು, 3m whole square ಆಗುತ್ತೆ. 3 q square is equal to 9m square ಆಗುತ್ತೆ. 3 square 3 into 3 9, m into m m square 9m square. So ಒಂಬತ್ತನ್ನು ಮೂರರಿಂದ ಭಾಗಿಸ್ಬೇಕು. ಸೊ ಮೂರು ಮೂರಲೆ ಒಂಬತ್ತಾಗುತ್ತೆ. So q square is equal to 3m square ಆಗುತ್ತೆ. ಸೊ ಇಲ್ಲಿ 3 ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ, 3 ಕ್ಯೂವನ್ನು ಸಹ ಭಾಗಿಸುತ್ತದೆ. ದೇರ್ಫೋರ್ 3 ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ. ನಮ್ಮ ಊಹೆ ತಪ್ಪಾಗಿದೆ, ಏಕೆಂದರೆ ಪಿ ಮತ್ತು ಕ್ಯೂಗೆ ಅಪವರ್ತನ ಒಂದೇ ಇರಬೇಕು, ಆದರೆ ಇಲ್ಲಿ 3 ಸಹ ಆಗಿದೆ, ಹಾಗಾಗಿ ನಮ್ಮ ಊಹೆ ತಪ್ಪಾಗಿದೆ. ದೇರ್ಫೋರ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ವಿದ್ಯಾರ್ಥಿಗಳೇ.
ಇದಿಷ್ಟು ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳು ಆಗಿದೆ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching this video.